ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಮಂಗಳವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಿನ್ನೆ ಸೋಮವಾರ ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ. ನಮ್ಮ ತಂಗಿ ಮನೆಗೆ ಹೋಗಿದ್ದೆ. ಸೋಮವಾರ ದಿವಸ ಬೋರ್ ಹಾಕ್ತಾಯಿದ್ರು, ಹಾಗಾಗಿ ಅಲ್ಲೇ ಹೋಗಿಬಿಟ್ಟೆ. ಇವಾಗ ಮತ್ತು ಸೋಮವಾರ ರಾತ್ರಿ ಅಲ್ಲಿ ಊಟ ಮಾಡಿಕೊಂಡು ರಾತ್ರಿ 11 ಗಂಟೆ ಆಯಿತು ನಮ್ಮ ಮನೆಗೆ ಬರ್ಬೇಕಂದ್ರೆ. ನಮ್ಮ ತಂಗಿ ಇಲ್ಲೇ ಇರು ಇವತ್ತೊಂದಿನ, ನಾಳೆ ಮುಗಿದ ಮೇಲೆ ಹೋಗುವಂತಿ ಅಂದ್ಲು. ಇಲ್ಲಿ ನಾನು ಇಲ್ಲೇ ಇದ್ದರೆ ಬೆಳತನ ನಿದ್ದೆಗೆಡ್ಬೇಕಾಗುತ್ತೆ, ನಾವೇ ಮಲ್ಕೊಳೋದಿಲ್ಲ, ಹಾಗಾಗಿ ಹೋಗ್ತೀನಿ ತಗೋ ಅಂತಂದು ಬಂದೆ. ನಾಳೆ ಬರ್ತೀನಿ ತಗೋ ಅಂತಂದು ಹೇಳಿ ಬಂದಿದ್ದೆ. ಬಟ್ ಮರುದಿನ ಹೋಗೋಕನ ಆಗಲಿಲ್ಲ ನನಗೆ ಅವ್ರ ಮನೆಗೆ. ಯಾಕಪ್ಪ ಅಂತಂದ್ರೆ ಬೋರ್ ಹಾಕೋದು ಮುಗ್ದೇ ಹೋಗಿತ್ತು ಆಲ್ರೆಡಿ. 9, 9:30ಗೆ ಮುಗಿಸೇ ಬಿಟ್ರು ಅವರು. ಇನ್ನೇನು ಮುಗ್ದೇ ಹೋಯ್ತಲ್ಲ, ಮಂಗಳವಾರ ಬೇರೆ ಐತಿ, ಕೆಲಸ ಭಾಳ. ಮಂಗಳವಾರ ದೀಪ ಹಚ್ಚಬೇಕು, ಪೂಜೆ ಅದೆಲ್ಲ ಮಾಡಬೇಕಾಗತ್ತೆ. ಮನೆ ಕದ ಹಾಕ್ಕೊಂಡು ಹೋದ್ರೆ ಅಷ್ಟು ಒಳ್ಳೇದಲ್ಲ ಮನೆಗೆ. ಇನ್ನೂ ಎಲ್ಲೇ ದೂರ ಹೋಗಿದ್ದೀವಿ ಅಂತಂದ್ರೆ ನಡಿತೈತಿ, ಬಟ್ ಇಲ್ಲೇ ಇದ್ಕೊಂಡು ನಾವು ಮನೆ ಕದ ಹಾಕ್ಕೊಂಡು ಹೋಗಿ ದೀಪ ಹಚ್ಚಲಾರ್ದ ಇದ್ವಿ ಅಂದ್ರೆ ಅಷ್ಟು ಒಳ್ಳೇದಲ್ಲ ಮನೆಗೆ ಅಂತ ಹೇಳ್ಬಿಟ್ಟು ಸೋಮವಾರ ದಿವಸನ ಹಂಗೆ ಹೋಗಿಬಿಟ್ಟಿದ್ದೆ. ಹಾಗಾಗಿ ಬರೋಕ್ಕಾಗಲ್ಲ ಮಾದೇವಿ, ಮುಗ್ದೈತಿ, ಮತ್ತೆ ಬರ್ತೀನಂತ ತಗೋ ರಜೆ ಕೊಟ್ಟ ಮೇಲೆ. ನಮಿತನ ಎಕ್ಸಾಮ್ನು ಅದಾವು, ಆಕಿನೂ ಅಲ್ಲಿ ಬಂದ್ರೆ ಟೈಮ್ ಪಾಸ್ ಮಾಡ್ತಾಳೆ, ಓದೋದಿಲ್ಲ ಅಂತಂದು ಫೋನ್ ಮಾಡಿ ಹೇಳಿದೆ. ಇವಾಗ ನೋಡ್ಬೋದು, ಬಾಕ್ಸಿಗೆ ಪಲಾವ್ ಮಾಡಿದ್ದೆ, ರೈಸ್ ಬಾತು. ಅಂದರೆ ತರಕಾರಿ ಹಾಕಿದ್ದಿಲ್ಲ, ಬರೀ ಬಟಾಣಿ ಕಾಳು ಹಾಕಿ ಮಸಾಲೆ ರುಬ್ಬಿ ಮಾಡಿದ್ದೆ. ನಮಿತಾ ಸ್ಕೂಲಿಗೆ ಹೋಗ್ತಾಯಿದ್ಲು, ಆವಾಗ ಇದನ್ನು ವೀಡಿಯೋ ಮಾಡ್ಕೊಂಡಿದ್ದೆ. ಮಂಗಳವಾರ ಮುಗ್ದಿತ್ತು ನೋಡಿರಿ, ಎಲ್ಲ ಬಂದಾಗಿತ್ತು. ಈಗ ಹಾಕ್ತಾಯಿದ್ರು ಆಕೆ ಸ್ಕೂಲಿಗೆ ಹೋಗ್ಬೇಕಾದ್ರೆ, ಅದನ್ನು ತೋರಿಸಿದ್ದೀನಿ. ನೀರು ಚೆನ್ನಾಗಿ ಬಂದೈತಿ ನೋಡಿರಿ, ಅಲ್ಲೆಲ್ಲ ನಿಂತಾರಲ್ಲ ಅದೆಲ್ಲ ನೀರು ಹರಿದು ಹೋಗಿತ್ತು. ಅದಾದಮೇಲೆ ನಮಿತಾ ನಮ್ಮ ಮನೆಯವರು ಇಬ್ಬರು ಹೋದ್ಮೇಲೆ ಎಲ್ಲ ಕೆಲಸ ಆಗಿತ್ತು. ಬೆಳಿಗ್ಗೆನ ಇಬ್ಬರು ಸೇರಿ ಮಾಡ್ಕೊಂಡಿದ್ವಿ, ನಾನು ನಮ್ಮ ಮನೆಯವರು. ಅವರು ಕೂಡ ಹೆಲ್ಪ್ ಮಾಡಿಕೊಟ್ಟು ಹೋಗಿದ್ದರು. ಹಾಗಾಗಿ ಸ್ನಾನ ಮಾಡಿಕೊಂಡು, ತಲೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಮುಖಕ್ಕೆಲ್ಲ ಒಂದು ಸ್ವಲ್ಪ ಏನಪ್ಪ ಅಂದರೆ ಅಲೋವೆರಾ ಜೆಲ್ ಹಚ್ಕೊಂಡು ಅದು ಆರಿದ ಮೇಲೆ ಒಂದು ಸ್ವಲ್ಪ ಇದನ್ನು ಏನಪ್ಪ ಅಂದರೆ ಮಾಯಿಶ್ಚರೈಸರ್ ಹಚ್ಕೊಂಡು ಒಂದು ಟಿಕ್ಲಿ ಇಟ್ಕೊಂಡಿನಿ ನೋಡಿರಿ. ಕೈಗೆ ಕಾಲಿಗೆ ಇವಾಗ ನಾನು ಬಾದಾಮಿ ಆಯಿಲನ್ನು ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಗುಳ್ಳೆಗಳಾಗಕತ್ತವು. ಒಂಚೂರು ನಾನು ಅದನ್ನು ಕೆರ್ಕೊಂಬಿಟ್ಟೆ ಅಂತಂದ್ರೆ ದೊಡ್ಡ ಗಾಯನ ಆಗಾಕತ್ತೈತಿ. ಅದು ನನ್ನ ಸ್ಕಿನ್ನಿಗೆ ಏನು ಪ್ರಾಬ್ಲಮ್ ಆಗೈತೋ ಏನೋ ಗೊತ್ತಿಲ್ಲ. ಪ್ರತಿ ವರ್ಷವೂ ಬೇಸಿಗೆ ಕಾಲ ಬಂತು ಅಂದರೆ ಹೀಗೆ ನನಗೆ ಒಂಚೂರು ಗಾಯ, ಒಂಚೂರು ಗುಳ್ಳೆ ಥರ ಆಗಿರುತ್ತೆ. ಒಂಚೂರು ಕೆರ್ಕೊಂಬಿಟ್ಟೆ ಅಂದರೆ ಇಷ್ಟು ದೊಡ್ಡ ದೊಡ್ಡ ಗುಳ್ಳೆ ಆಗ್ತವೆ, ಭಾಳ ತ್ರಾಸಾಗುತ್ತೆ ನನಗೆ. ಹಾಗಾಗಿ ಬದಾಮ್ ಆಯಿಲನ್ನು ಹಚ್ಕೊತಾ ಇದ್ದೀನಿ. ಆದ್ರೂ ಕಡಿಮೆ ಆಗ್ತಾಯಿಲ್ಲ. ನಮ್ಮ ತಂಗಿ ಹೇಳ್ತಾಳೆ, ಒಂದು ಸಲ ದವಾಖಾನಿಗೆ ಹೋಗಿ ಡಾಕ್ಟ್ರಿಗೆ ತೋರಿಸ್ಕೊಂಬ ಯಾಕೆ, ಬ್ಲಡ್ ಏನಾರ ಇದಾಗಿರ್ತೈತಿ, ಕೆಟ್ಟಿರ್ತೈತೆ ಏನೋ ನೋಡು ಅಂತಂದ್ಲು. ಅಯ್ಯೋ, ಪ್ರತಿ ವರ್ಷವೂ ಹಿಂಗೆ ಇರ್ತೈತೆ ಬಿಡ, ನನಗೆ ಬ್ಯಾಸ್ಗೆ ಕಾಲ ಬಂತು ಅಂದ್ರೆ ಕೈಯಾಗ ಕಾಲಾಗ ಗುಳ್ಳೆ ಆಗಿಬಿಡ್ತಾವು, ಕೆರ್ಕೊತ ಕೂತ್ಕೊಂಡ್ಬಿಡ್ತೀನಿ ಅಂತಂದು ಹೇಳಿದೆ. ಸ್ಕಿನ್ನು ನನಗೆ ಭಾಳ ಸೆನ್ಸಿಟಿವ್ ಸ್ಕಿನ್ ಐತಿ ಫ್ರೆಂಡ್ಸು, ಹಂಗಾಗಿ ಆ ಥರ ಆಗುತ್ತೆ. ಈಗ ದೀಪ ಹಚ್ಚಕತ್ತಿದ್ದೆ.
ನೋಡಿರಿ, ಪೂಜೆ ಆಯಿತು. ದೇವರಿಗೆ ದೀಪ ಹಚ್ಚಿದೆ. ದೀಪ ಹಚ್ಚಿ ನಮ್ಮ ನವಕ್ಕ ಇಲ್ಲೇ ಕುಂತಾಳ. ನಾಷ್ಟ ಆಗೈತೆ ಆಕಿದು, ನಂದು ಇನ್ನೂ ನಾಷ್ಟ ಆಗಿಲ್ಲ. ಹೊಸ್ಲಿನ ಪೂಜೆ ಆಯಿತು ನೋಡಿರಿ. ನಿನ್ನೆ ಒಂದಿನ ನೀರು ಹಾಕ್ಲಾರ್ದಕ್ಕೆ ಒಣಗಿಬಿಟ್ಟಿತ್ತು ತುಳಸಿ ಗಿಡ. ಈಗ ಆಕಿಗೆ ಸ್ನಾನ ಮಾಡಿಸ್ಬೇಕು, ಇನ್ನೂ ಮಾಡಿಸಿಲ್ಲ. ನಾನು ಮಾಡಿ ಲಗುನ ಇದನ್ನು ಮಾಡಬೇಕು, ನಾಷ್ಟ ಮಾಡ್ಬೇಕಂತ ಫಸ್ಟ್ ನಾನು ಮಾಡ್ಕೊಂಬಿಟ್ಟೆ. ಇಲ್ಲಿ ನೋಡಿರಿ, ಬೆಳಿಗ್ಗೆ ಮಾಡಿದ್ನೆಲ್ಲ, ಈಗ ಅದನ್ನು ಬಿಸಿ ಮಾಡ್ಕೋಬೇಕು. ಆರ್ಬಿಟ್ಟೈತಿ, ಆರಿದ್ದು ತಿನ್ನೋಕ್ಕಾಗಲ್ಲ. ಇದನ್ನ ಬಿಸಿ ಮಾಡಿ ತಿಂತೀನಿ ನಾನು. ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್ ನೋಡಿರಿ, ನಾಷ್ಟ ಆಯಿತು. ನಾಷ್ಟ ಮಾಡಿಬಿಟ್ಟು ಇವಾಗ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ವಿಡಿಯೋದೊಳಗೆ ನಾನು ತೋರಿಸ್ಬೇಕಾಯ್ತು, ಬಟ್ ನನಗೆ ಆಗಲಿಲ್ಲ. ತಂಗಿ ಮನೆಗೆ ಹೋಗಿದ್ನೆಲ್ಲ, ಅಲ್ಲಿ ಮಾಡೋಕ್ಕಾಗಲಿಲ್ಲ. ಅಲ್ಲಿ ತೊಗೊಂಡೋಗಿ ಏನು ಮಾಡೋದು, ಇಲ್ಲೇ ಬಂದ ಮೇಲೆ ಮಾಡಿದ್ರೆ ಆತಂತಂದು ಮಾಡಕತ್ತೀನಿ ಫ್ರೆಂಡ್ಸ್. ಈಗ ಶೇರ್ ಮಾಡ್ಕೊತೀನಿ. ನಾಷ್ಟ ಆಯಿತು. ಆಕಿನೂ ಒಂದು ಸ್ವಲ್ಪ ತಿಂದ್ಲು ನಾನು ಕೊಟ್ಟಾಗ. ಈಗ ಮುಂಜಾನೆ ತಿನ್ನಿಸ್ಬಿಟ್ಟಿದ್ದೆ, 9 ಗಂಟೆಗೆ ನಮಿತ ಸ್ಕೂಲಿಗೆ ಹೋಗ್ಬಿಟ್ಲೆ ತಿನ್ನಿಸಿದೆ. ಈಗ ಬರ್ರಿ ಪಟ ಪಟ ಅವ್ರು ಏನೇನು ಕೊಡಿಸಿ ಇದು ತೊಗೊಂಬಂದಿದ್ರು ಮಕ್ಕಳಿಗೆ ಬಟ್ಟೆ ತೊಗೊಂಬಂದಾರ, ಅದನ್ನ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದನ್ನು ಶೇರ್ ಮಾಡ್ಕೊಳ್ಳೋ ಉದ್ದೇಶ ಏನಪ್ಪ ಅಂತಂದ್ರೆ, ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಟ್ ಏನಪ್ಪ ಅಂತಂದರೆ ಕೆಲವೊಬ್ಬರು ಏನೇನೋ ಕಮೆಂಟ್ ಮಾಡ್ತಿರ್ತಾರೆ, ಅಂಥವ್ರಿಗೆ ಈ ವಿಡಿಯೋ ಮುಟ್ಟಬೇಕು. ಭೂಮಿ ಮೇಲೆ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ನೋಡಿರಿ, ಅವರು ಆಸ್ಟ್ರೇಲಿಯಾದಾಗ ಇರ್ತಾರೆ, ಅವರು ಕರ್ನಾಟಕದವರ, ಬಟ್ ಅವರು ಹುಟ್ಟಿ ಬೆಳೆದಿದ್ದು ಕರ್ನಾಟಕದಲ್ಲಿ. ಅವರು ಈಗ ಕೆಲಸದ ಮೇಲೆ ಆಸ್ಟ್ರೇಲಿಯಾಕ್ಕೆ ಹೋಗ್ಯಾರ, ಫುಲ್ ಫ್ಯಾಮ್ಲಿ ಅಲ್ಲೇ ಇರ್ತಾರೆ. ಅವ್ರಿಗೆ ಇಲ್ಲಿಗೆ ಬರಬೇಕು, ಇಂಡಿಯಾಕ್ಕೆ ಬರ್ಬೇಕಂದ್ರೆ ಇಷ್ಟ ಆಯಿತು ಅಂದ್ರೆ ಬಂದುಬಿಡ್ತಾರೆ. ಅವರೆಲ್ಲೋ ನಾವೆಲ್ಲೋ, ಅದು ನಮಗೂ ಅವ್ರಿಗೂ ಪರಿಚಯನ ಇದ್ದಿದ್ದಿಲ್ಲ. ಈ ಯೂಟ್ಯೂಬಿಂದನ ನಾನು ಯೂಟ್ಯೂಬ್ಗೆ thanks ಹೇಳಬೇಕು ಅಂತ ಸಿಸ್ಟ್ರ್ ನನಗೆ ಈ ಯೂಟ್ಯೂಬ್ ದೊರಕಿಸ್ಕೊಟ್ಟೈತಿ. ಆ ಸಿಸ್ಟ್ರ್ ನನಗೆ ಪರಿಚಯ ಆಗಿದ್ದು ಏನೋ ಒಂಥರ ತಾಯಿ, ತಂಗಿ, ಅಕ್ಕ ಎಲ್ಲ ಸ್ಥಾನನೂ ಅವ್ರು ನನಗೆ ಫುಲ್ಫಿಲ್ ಮಾಡ್ಯಾರ. ನಾನು ಏನಾದರೂ ಬೇಜಾರಲ್ಲಿದ್ರೆ ಮೆಸೇಜ್ ಹಾಕ್ತಾರೆ, ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ಎಲ್ಲ ನನ್ನ ಕಷ್ಟ ಕೇಳ್ತಾರೆ, ಸುಖನೂ ಕೇಳ್ತಾರೆ, ಕಷ್ಟನೂ ಕೇಳ್ತಾರೆ. ಏನಾದರೂ ಪರಿಹಾರ ಕೊಡೋದಿತ್ತಂದ್ರೆ ಪರಿಹಾರ ಕೊಡ್ತಾರೆ ಅದಕ್ಕೆ ಸಮಸ್ಯೆಗೆ. ಮತ್ತು ದುಡ್ಡಿಂದು ಕೂಡ ತುಂಬ ಹೆಲ್ಪ್ ಮಾಡ್ಯಾರ ಅವರು. ಅವ್ರನ್ನ ಜನ್ಮದಾಗ ನಾ ಸಾಯೋವರೆಗೂ ಅವ್ರನ್ನ ಮರೆಯೋದಿಲ್ಲ, ಅಷ್ಟು ನನಗೆ ಹಚ್ಕೊಂಡಾರ ಅವರು.
ಕಣ್ಣ ನೀರು ಬರ್ತಾವೆ ನನಗೆ ಅವ್ರನ್ನ ನೆನೆಸ್ಕೊಂಡ್ರೆ, ಅವ್ರು ಮಾಡಿದ ಹೆಲ್ಪ್ ನೆನೆಸ್ಕೊಂಡ್ರೆ. ಅಂಥವ್ರು ಎದಕ್ಕೆ ಅವರು ನನ್ನ ಯಾಕೆ ಇಷ್ಟಪಡ್ಬೇಕು ಹೇಳ್ರಿ? ನಮ್ಮ ಫ್ಯಾಮ್ಲಿಗೆ ಯಾಕೆ ಅವರು ಇಷ್ಟೆಲ್ಲ ಮಾಡಬೇಕು ಹೇಳ್ರಿ? ಹಾಂ, ಅವ್ರು ಯಾರೋ ನಾವು ಯಾರೋ. ಈಗ ನಮ್ಮ ತಂಗಿ ಬಿಟ್ಟು ಇನ್ನು ಮಿಕ್ಕಿದವರು ನಮ್ಮ ಫ್ಯಾಮ್ಲಿಯಲ್ಲಿ ಯಾರೂ ನಮ್ಮನ್ನು ಕೇರ್ ಮಾಡಲ್ಲ. ಅಂಥದ್ರಲ್ಲಿ ನಮ್ಮ ತಂಗಿ ದುಡಿಯೋ ಟೈಮಲ್ಲಿ ಎಲ್ಲ ಮಾಡ್ಯಾಳ. ನನ್ನ ಮಕ್ಕಳಿಗೆ ಬಟ್ಟೆ ತಂದು ಕೊಡ್ತಿದ್ಲು ವರ್ಷ ವರ್ಷ. ಅವ್ರಿಗೆ ಇಬ್ರಿಗೆ ಬರ್ತಡೇ ಇತ್ತಂದ್ರೆ ಮತ್ತು ಕಾಲು ಚೈನ ಕೊಡ್ಸ್ಯಾಳ, ಎಲ್ಲ ಮಾಡ್ಯಾಳ ಆಕಿ ನಮ್ಮ ತಂಗಿ ಬಿಟ್ಟು. ಇನ್ನು ಮಿಕ್ಕಿದವರು ಯಾರು ನಮ್ಮ ಹತ್ರ ಐತಿ ಅಂದ್ರೆ ಬರ್ತಾರೆ, ಇಲ್ಲಾಂದ್ರೆ ಇಲ್ಲ. ಬರ್ತಾರೆ, ನಮ್ದು ತಿಂತಾರೆ, ಮತ್ತು ಆಮೇಲೆ ನಮ್ಗೆ ಒಂದು ಮಾತಂದು ಹೋಗ್ತಾರೆ. ಹಂಗಾಗಿ ನಾನು ಎಲ್ಲಿ ಹೋಗಂಗಿಲ್ಲ. ಇದು ನಮ್ಗೆ ಸ್ವರ್ಗ ನರಕ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಇಲ್ಲೇ ಜೀವನ ಮಾಡ್ತೀನಿ ನಾನು. ಎಲ್ಲಿ ಹೋಗಕ್ಕೆ ಇಷ್ಟ ಆಗಲ್ಲ ನನಗೆ. ಯಾಕಂದ್ರೆ ನಾವು ಪಡ್ಕೊಂಬಂದಿರೋದು ಅಷ್ಟು. ನಮ್ಗೆ ಭಾಳ ಮೋಸ ಆಗೈತಿ ಜೀವನದಾಗ. ನಮ್ಮ ಮನೆಯವ್ರು ಬಾಯಿ ಸತ್ತೋರದಾರ, ಭಾಳ ಜಗಳ ಮಾಡೋರಲ್ಲ ಅವ್ರು. ನಮ್ಮ ಮನೆಯವರು ನನ್ನ ಜೊತೆಗೆ ಇರುತ್ತೆ ಅವ್ರಿಗೆ. ಆಗಾಗ ಒಂದು ಸ್ವಲ್ಪ ಹಂಗೆ ಗಂಡ ಹೆಂಡ್ತಿ ಅಂದಮೇಲೆ ಇರುತ್ತೆ ನೋಡ್ರಿ ಸಣ್ಣ ಪುಟ್ಟ ವಿಷಯಗಳು. ನನ್ನ ಮುಂದೆ ಅಷ್ಟೇ ಅವ್ರಿಗೆ ಜಗಳ ಪಗಳ ಮಾಡೋದು ಇದ್ರೆ ಅವರಿಗೆ ಭಾಳ ಮೋಸ ಆಗೈತಿ ಜೀವನದಾಗ. ನಂಬಿದ್ರು ಅವ್ರು ಎಲ್ಲರನ್ನೂ, ಬಟ್ ಅವ್ರು ಭಾಳ ಮೋಸ ಮಾಡಿ ಹೋದರು ಎಲ್ಲರೂ. ಈಗ ಅವ್ರಿಗೆಲ್ಲ ಅರಿವಾಗ್ಬಿಟ್ಟೈತಿ, ನಮಗೆ ಯಾರೂ ಇಲ್ಲ, ನನ್ನ ಹೆಂಡತಿ ಮಕ್ಕಳು ನನ್ನ ಫ್ಯಾಮ್ಲಿ ಅಷ್ಟೇ ಅನ್ನೋದು ಗೊತ್ತಾಗ್ಬಿಟ್ಟೈತಿ. ಈಗೆಲ್ಲ ಹಾಳಾಗಿಂದಾಗ ಏನೂ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಹೇಳ್ತೀನಿ ಅದನ್ನು ಒಂದು ವೀಡಿಯೋದೊಳಗೆ ಹೇಳ್ಕೊತೀನಿ, ಅದ್ರಾಗೇನಿಲ್ಲ. ಫ್ಯಾಮ್ಲಿ ಮ್ಯಾಟ್ರು ಎಲ್ಲನೂ ಹೇಳಂಗಿಲ್ಲ ನಾನು. ತೀರ ಸೀಕ್ರೆಟ್, ತೀರ ಫ್ಯಾಮ್ಲಿ ಪರ್ಸ್ನಲ್ ವಿಷಯನ ನಾನು ಯಾವುದನ್ನು ಶೇರ್ ಮಾಡ್ಕೊಂಡಿಲ್ಲ ಯೂಟ್ಯೂಬಲ್ಲಿ ಇಲ್ಲಿವರೆಗೂ. ನನ್ನ ಫ್ಯಾಮ್ಲಿ ನಮ್ಮ ನಾಲ್ಕು ಮಂದಿದು ಏನೈತಿ ಅದನ್ನಷ್ಟು ತೋರ್ಸ್ಕೊಂತ ಹೋಗ್ತೀನಿ ನಾನು. ತುಂಬ ಮೋಸ ಆಗೈತಿ ನಮ್ಮ ಜೀವನದಾಗ. ನೋಡ್ತೀನಿ ಒಂದಿನ ಶೇರ್ ಮಾಡ್ಕೊತೀನಿ ಅದನ್ನು. ಏನು ಬರ್ರಿ, ಮಾತಾಡ್ತಾ ಮಾತಾಡ್ತಾ ಎಲ್ಲೇ ಹೋಗ್ಬಿಡ್ತೈತಿ, ಏನೇನೋ ನೆನಪಾಗ್ಬಿಡ್ತಾವೆ ಜೀವನದಾಗ. ಅವ್ರು ಯಾರೋ ಏನೋ ನಮಗೆ ಬರ್ತಾರೆ. ಹೋದ ವರ್ಷನೂ ಬಂದಿದ್ರು, ಬಂದು ನಮಗೆಲ್ಲ ನೋಡಿಕೊಂಡು ಊಟ ಗೀಟ ಮಾಡಿ ಮಕ್ಕಳು ನೋಡಿಕೊಂಡು ಅವ್ರಿಗೇನು ಬೇಕೆಲ್ಲ ಕೊಡಿಸಿ ಹೋಗಿದ್ರು. ದೇವ್ರಿದ್ದಂಗೆ ನೋಡ್ರಿ ಅಷ್ಟೇ, ಇನ್ನೇನು ಎರಡು ಮಾತಿಲ್ಲ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ. ದೇವ್ರಿದ್ದಂಗೆ ಅವರು. ಮಕ್ಕಳಿಗೆ ಎಷ್ಟೆಲ್ಲ ಅರ್ಬಿ ತೊಗೊಂಬಂದಾರ ಅಂದ್ರೆ ಅಷ್ಟೇ ಅರ್ಬಿ ತೊಗೊಂಬಂದಾರ. ಇದು ನೋಡ್ರಿ, ನಮ್ಮ ಮನೆಯವ್ರಿಗೆ ಸಹಿತ ತೊಗೊಂಬಂದಾರ. ಇದು ಒಂದು ಟೀ ಶರ್ಟು ನಮ್ಮ ಮನೆಯವ್ರಿಗೆ ಅಂತಿದೆ, ನಮ್ಮ ಮನೆಯವ್ರಿಗೆ ತೊಗೊಂಬಂದರು. ಚೆನ್ನಾಗೈತಿ, ಕ್ವಾಲಿಟಿನೂ ಅಷ್ಟೇ ಚೆನ್ನಾಗೈತಿ ಫ್ರೆಂಡ್ಸ್. ನೋಡ್ರಿ, ಅವ್ರಿಗೆ ಇದೊಂದು ಟಿ ಶರ್ಟ್ ತೊಗೊಂಬಂದಾರ. ಜಾಸ್ತಿ ನಾ ಹೇಳ್ಕೊಂತ ಕುಂತ್ರೆ ನನಗೆ ಇನ್ನೂ ದುಃಖ ಜಾಸ್ತಿ ಆಗುತ್ತೆ, ಹಂಗಾಗಿ ಕಂಟ್ರೋಲ್ ಮಾಡ್ಕೊಂಬಿಡ್ತೀನಿ ನಾನು. ಇವು ನಮಿತಾಗ ನೋಡ್ರಿ ಟಿ ಶರ್ಟ್ ಮ್ಯಾಕ್ಸ್ ಕಂಪ್ನಿ ತೊಗೊಂಬಂದಾರ. ಇಲ್ಲೇ ತೊಗೊಂಬಂದಿನಿ. ಅಲ್ಲೇ ಆಕಿಗೆ ಅವ್ರಿಗೆ ಲಗೇಜ್ ಜಾಸ್ತಿ ಐತಂತ, ಹಾಗಾಗಿ ಇಲ್ಲಿ ಬಂದು ಬೆಂಗಳೂರಾಗನ ತೊಗೊಂಬಂದಿನಿ. ಅಲ್ಲಿ ಊರಿಂದ ಬರಬೇಕಾದ್ರೆ ಲಗೇಜ್ ಇಷ್ಟೇ ಅಂತ ಅವ್ರಿಗೆ ಲಿಮಿಟ್ ಇರ್ತೈತೆ ನೋಡ್ರಿ, ಹಾಗಾಗಿ ಇಲ್ಲೇ ತೊಗೊಂಬಂದಿನಿ ಅಂತಂದು ಹೇಳಿದರು. ನನ್ಗೆ ಕೇಳಿದ್ರು ಅವರು, ನಮ್ಮ ಮನೆಗೆ ಬರೋಕ್ಕಿಂತ ಮುಂಚೆನೇ ಕೇಳಿದ್ರು, ಅವ್ರಿಬ್ರದ್ದು ಸೈಜ್ ಹೇಳು, ನಾನು ಅವ್ರಿಗೆ ಬಟ್ಟೆ ತೊಗೊಂಬರ್ತೀನಿ ಅಂದರು. ಬೇಡ ಸಿಸ್ಟರ್, ತುಂಬ ಕೊಟ್ಟಿರಿ ಇಷ್ಟು ದಿವಸ ನನಗೆ ಇಷ್ಟೇ ಸಾಕು, ನಿಮ್ಮರಿಂದ ಇನ್ನೂ ಎಷ್ಟಂತ ಇರ್ಬೇಕು ನಾನು, ಸಾಕು ಅಂತ ಹೇಳಿದ್ರು ಕೇಳಲಿಲ್ಲ. ನಾನು ಸೈಜ್ ಹೇಳಕ್ಕೆ ಹೋಗಲಿಲ್ಲ, ಬೇಡ ಅಂತ ನಾನು ಹೇಳಿದ್ದೆ, ಸೈಜ್ ಹೇಳಿದ್ದಿಲ್ಲ. ಆದ್ರೂ ಅವರಿಬ್ರದ್ದು ಸೈಜ್ ತಿಳ್ಕೊಂಡು ಹೆಂಗೆ ತಿಳ್ಕೊಂಡ್ರೆ ಏನೋ ಗೊತ್ತಿಲ್ಲ, ನಮ್ಮಿಂದ ಸ್ಟ್ಯಾಂಡರ್ಡ್ ಮ್ಯಾಗ ತಿಳ್ಕೊಂಡು ತೊಗೊಂಬಂದಾರ ಏನಕ್ಕೆ. ಕ್ಲಾಸ್ ಇವಾಗ 6th ನೋಡ್ರಿ, ಹಾಗಾಗಿ ಏಜ್ ನೋಡ್ಕೊಂಬಿಟ್ಟು ತೊಗೊಂಬಂದಾರ ಅವರು. ಮತ್ತೆ ಚಲೋ ಆತು ಬೋರ್, ಏನು ಹೊಂಟಾವೋ ಏನು ಸ್ಟಾರ್ಟ್ ಮಾಡಿದ್ರು ನೋಡ್ರಿ. ಇದೊಂದು ಟಿ ಶರ್ಟ್ ಲಘು ಲಘು ತೋರಿಸಿ ವಿಡಿಯೋ ಏನು ಮಾಡ್ತೀನಿ, ಚಲೋ ಆತದ. ಎಷ್ಟು ಇದಂತೂ ಕ್ವಾಲಿಟಿ ಚಲೋ ಐತಿ. ಇದು ಒಂದು ಅಲ್ಲಿಂದ ತೊಗೊಂಬಂದಾರಂತ ಆಸ್ಟ್ರೇಲಿಯಾದಿಂದ. ನೋಡ್ರಿ ಹತ್ತಿದ್ದಂಗೆ ಐತಿ, ಮೈಗೆ ಅಂಟ್ಕೊಂತೈತಿ, ಅಷ್ಟು ಚಲೋ ಐತಿ. ಹಾಂ ಹಾಂ ಮಮ್ಮಿ ತಾಗ ಫಸ್ಟ್. ಹಾಂ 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 ಈಕಿಗೆ ಚಲೋ ಆತು, ಮತ್ತೆ ಚಲೋ ಆತ್ರಿ ಅದು ಬೋರು ಯಾಕೋ ಏನು. ಇದೊಂದು ಟಿ ಶರ್ಟ್ ತಂದಾರ, 3 ಈಕಿಗೆ 3 ಆಕಿಗೆ. ಇದಂತೂ ಬ್ಲ್ಯಾಕ್ ಕಲರ್, ಇದ್ರೊಳಗೆ ಫ್ಲವರ್ ಡಿಸೈನ್ ಹೆಂಗೈತಿ ನೋಡ್ರಿ ಎಲ್ಲ. ಹೌದಾ, ಹಿಂದಿಂದನ ತೋರಿಸ್ತೀನಿ, ಹತ್ರಕ್ಕೆ ಹೋದ್ರೆ ಯಾಕೋ ಕರೆಕ್ಟಾಗಿ ಬರ್ತಾ ಇಲ್ಲ. ಇದು ಬ್ಲ್ಯಾಕ್ ಕಲರ್ ಈ ಥರ ಐತಿ. ಮೂರು ಟಿ ಶರ್ಟ್ ಆದ ನೋಡ್ರಿ ಈಗ, 4 ಆದವು, 1 2 4 ಟಿ ಶರ್ಟ್ ಆದವು. ಇವು ನವ್ಯಾಗ ತೊಗೊಂಬಂದಾರ. ನವ್ಯಾಗ ಈ ಥರದ್ದು ಹಾಕ್ತೀನಲ್ಲ, ಈ ಥರ ತಂದಾರ ನೋಡ್ರಿ. ಅಕ್ಕಿಗೆ 3 ಈಕಿಗೆ 3 ಅಂತ ತಂದಾರ. ಈಕಿಗೆ 2 ಇಂಥವು ತಂದಾರ, ಇನ್ನೊಂದು ಆ ಥರದ್ದು ರೌಂಡ್ ನೆಕ್ಕಿನ ತೊಗೊಂಬಂದಾರ. ಇದು ಕಾಲರ್ ಹಾಕ್ತೀನಲ್ಲ ನಾನು ಆಕಿಗೆ, ಹಂಗಾಗಿ ಕಾಲರ್ 2 ತೊಗೊಂಬಂದಾರ. ನಾನು ನಮ್ಮ ನವ್ಯಾಗ ಟಿ ಶರ್ಟ್ ಇಲ್ಲ ತಗೋಬೇಕು ಅನ್ಕೊಂತ ಇದ್ದೆ, ಎಲ್ಲ ಹಳೆವಾಗ್ಬಿಟ್ಟವು, ಹಂಗಾಗಿ ತಗೋಬೇಕು ಅನ್ನಕತ್ತಿದ್ದೆ. ಇನ್ನೇನು ಮೇಗೆ ಆಕಿ ಬರ್ತಡೇ ಬರ್ತಲ್ಲ, ಅವಾಗ ತೊಗೊಂಡ್ರಾತು ಅನ್ಕೊಂಡೆ. ಈಗ 2 3 ಈಕಿಗೆ 3 ಆಕಿಗೆ 3 ಅದು ನಮಗೆ ತಗೋಣ. ಹಾಂ ನೋಡ್ರಿ, ಇಷ್ಟು ಒಳ್ಳೆ ಒಳ್ಳೆ ಕ್ವಾಲಿಟಿವು ನಾವ ನಮಗ ತಗೊಳಕ್ಕಾಗಲ್ಲ. ಹಾಂ ಅಂಥದ್ದು ಅವರು ತೊಗೊಂಬಂದ್ರು. ಜೀನ್ಸ್ ಪ್ಯಾಂಟ್ ಒಂದು ಸ್ವಲ್ಪ ದೊಡ್ಡದಾಗುತ್ತೆ ಏನಿದೆ, ಮುಂದೆ ಬಂದು ಹಾಕಕ್ ಬರ್ತೈತಿ. ಜೀನ್ಸ್ ಪ್ಯಾಂಟ್ 3 ಜೀನ್ಸ್ ಪ್ಯಾಂಟ್ ತಂದಾರ.
ಒಂದು ಇದೊಂದು 3 ಜೀನ್ಸ್ ಪ್ಯಾಂಟ್. ಯಾಕ ಇನ್ನ ವೈಟ್ ವೈಟ್ ಕಾಣ. ಹಾಂ, ಇಲ್ಲೇ ತೊಗೊಂಬಂದಿನಿ, ಅಲ್ಲಿ ಲಗೇಜ್ ಜಾಸ್ತಿ ಹಾಕೊಂಬರಕ್ಕಾಗಲ್ಲ ಅಂತಂದು. ಹಾಂ ಹಾಂ ಆಮೇಲೆ ಇದು ಒಂದು ಟಾಪ್ ಐತಿ, ಇದು ಜೀನ್ಸ್ ನಮಿತಾಗ ತೊಗೊಂಬಂದಾರ. ಇದನ್ನ ಇಲ್ಲಿ ಸೈಡಿಗೆ ಇಡಿಸ್ಬೇಕಂತ, ಈಗ ಒಂಚೂರು ಲೂಸ್ ಲೂಸ್ ಆಗತ್ತ, ಸೈಡಿಗೆ ಇಡಿಸಿ ಹಾಕ್ಬೇಕು. ಬೋರ್ ಮತ್ತೆ ಸ್ಟಾರ್ಟ್ ಆತ್ ನೋಡ್ರಿ. ಇಷ್ಟೆಲ್ಲ ಬಟ್ಟೆ ತರೋದಲ್ದನ ಮತ್ತೆ ಗೋಡಂಬಿ, ದ್ರಾಕ್ಷಿ. ದ್ರಾಕ್ಷಿ ತಿನ್ನಂಗಿಲ್ಲ ನಮ್ಮ ಮನ್ಯಾಗ ಮಕ್ಕಳು. ನೋಡೋಣ, ನಮ್ಮ ನಮಿತಾಗ ತಿನ್ಬೇಕಂತ ಹೇಳ್ತೀನಿ, ತಿಂತಾಳ ಏನು ಮಾಡ್ತಾಳ ನೋಡೋಣ. ದ್ರಾಕ್ಷಿ, ಇದು ಒಂದಿಷ್ಟು ಗೋಡಂಬಿ, ಇದು ಬಾದಾಮಿ, ಆಮೇಲೆ ನೋಡ್ರಿ ಗೋಡಂಬಿ ಎಲ್ಲ ಇಲ್ಲೇ ತೊಗೊಂಬಂದಾರ. ಅಲ್ಲಿ ಲಗೇಜ್ ಜಾಸ್ತಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ತೊಗೊಂಬಂದಾರ. ಆಮೇಲೆ ಇನ್ನೊಂದು ಬಿಸ್ಕೆಟ್, ಚಾಕ್ಲೇಟ್ ಬಿಸ್ಕೆಟ್ ಅಂದ್ರೆ ಆಲ್ರೆಡಿ ನನ್ನ ಮಕ್ಳು ತಿಂದ್ಬಿಟ್ರ. ಮತ್ತು ಚಿಕ್ಕ ಚಿಕ್ಕ ಕ್ಲಿಪ್ ತೊಗೊಂಬಂದಾರ ನಮಿತಾಗ, ಅದನ್ನ ತೋರಿಸ್ತೀನಿ ನಿಮ್ಗೆ. ಅದನ್ನ ತೋರ್ಸೋಕ್ಕಿಂತ ಮುಂಚೆ ಇದು ನೋಡ್ರಿ, ಬೆಳ್ಳಿದಂತಿದು ಕಳಶ, ಚಿಕ್ಕದ ಕಳಶ ಇದು, ಶೋ ಪೀಸ್ ಥರ ಇಡೋದ ಏನ ನೋಡ್ರಿ, ಬೆಳ್ಳಿದಿದೆ. ಹೊರಗಡೆ ಇಟ್ಟಿನಲ್ಲ, ಹಂಗಾಗಿ ಈ ಥರ ಕಾಣಕತ್ತೈತಿ. ಬೆಳ್ಳಿದು ಕಳಶ ಚಿಕ್ಕದು, ಅದ್ರದ್ದು ಬಾಕ್ಸ್ ಇದು. ಚೆನ್ನಾಗೈತಿ, ಎಷ್ಟು ಚಂದ ಐತಿ ನೋಡ್ರಿ. ಈಗ ಕ್ಲಿಯರ್ ಆಗಿ ಕಾಣಿಸತ್ ನೋಡ್ರಿ. ಎರಡು ಕಣ್ಣು ಅದ ನೋಡ್ರಿ, ಈ ಕಡೆ ಒಂದು ಆ ಕಡೆ ಒಂದು ಕಣ್ಣು, ಲಕ್ಷ್ಮಿ ಕಣ್ಣು ಅಂತಾರಲ್ಲ, ಲಕ್ಷ್ಮಿ ಕಳಶ. ಗಿಂಡಿ ನನ್ಗಂತೂ ಭಾಳ ಇಷ್ಟ ಆಯ್ತು ಇದು ಗಿಂಡಿ, ಎಷ್ಟು ಚಂದ ಐತಿ. ಸೇಮ್ ನಾವು ಪೂಜೆ ಮಾಡ್ತೀವಿ ನೋಡ್ರಿ ತಂಬಿಗೆ, ಅದೇ ಥರನ ಐತಿ. ಕ್ಯೂಟಾಗಿ ಎಷ್ಟು ಚಂದ ಐತಿ. ಆಮೇಲೆ ಅವರು ನಾರ್ತ್ ಇಂಡಿಯಾಕ್ಕೆ ಹೋಗಿದ್ರು, ಬಿಹಾರ್ಗೆ, ಬುದ್ಧನ ಜನ್ಮಸ್ಥಳಕ್ಕೆ. ಅದನ್ನ ಅಲ್ಲಿ ಹೋಗಿದ್ರಲ್ಲ, ಮತ್ತು ಬುದ್ಧಂದು ನಮ್ಮ ಮನ್ಯಾಗ ಇತ್ತು. ನಮ್ಮ ಮನೆಯವರು ಬಿಹಾರ್ಗೆ ಹೋಗಿದ್ರು ಒಂದ್ಸಲ ಪ್ರಾಜೆಕ್ಟ್ ಮೇಲೆ, ಈಗ ಭಾಳ ದಿವಸದ ಹಿಂದೆ ತೊಗೊಂಬಂದಿದ್ರು ಅವ್ರು ಬ್ಲ್ಯಾಕ್ ಕಲರ್ದು ಬುದ್ಧನ ಮೂರ್ತಿನ. ಬಟ್ ಅದು ಸೆರಾಮಿಕ್ದಿತ್ತು. ನಮಗೆ ತನ್ನ ಸ್ಕೂಲಲ್ಲಿ ಏನು ದಸರಾಕ ಎಲ್ಲಾರ್ಗಿ ಬರ್ದು ಕಳ್ಸಿದ್ರು ಡೈರಿ ಒಳಗೆ, ಒಂದೊಂದು ಗೊಂಬೆ ಕೊಟ್ಟು ಕಳಿಸ್ರಿ ದಸರಾ ಹಬ್ಬನ, ಗೊಂಬೆ ಕುಂದರ್ಸಿ ನಾವು ಪೂಜೆ ಮಾಡ್ತೀವಿ ಅಂತಂದು ಬರ್ದು ಕಳ್ಸಿದ್ರು. ಅವಾಗಿನ್ನೂ ಆಕಿ ಫೋರ್ತನ ಥರ್ಡ್ ಸ್ಟ್ಯಾಂಡರ್ಡ್ ಇದ್ಲು. ಅವಾಗ ಮನೆಗಿತ್ತು ಅಂತ ತೊಗೊಂಡು ಹೋಗಿ ಕೊಟ್ಟರು ವಾಪಸ್ ಕೊಟ್ಟು ಕಳಿಸ್ತಾರ ಬಿಡು ಅಂತ ನಾನು ಕೊಟ್ಟು ಕಳಿಸಿದ್ದೆ. ಅವ್ರು ವಾಪಸ್ ಕೊಟ್ಟೇ ಇಲ್ಲ, ಅಲ್ಲೇ ಇಟ್ಕೊಂಡ್ರು. ಹಾಗಾಗಿ ನಮ್ಮನೆ ಬುದ್ಧನ ಮೂರ್ತಿ ಇದ್ದಿದ್ದಿಲ್ಲ. ಮತ್ತು ಇವ್ರು ಹೆಂಗಾದ್ರೆ ಅಲ್ಲೇ ಇದ್ರಲ್ಲ ಬಿಹಾರದೊಳಗೆ, ಬೋಧ್ಗಯ ಬುದ್ಧನ ಜನ್ಮಸ್ಥಳ ಅಲ್ಲಿ ಹೋಗಿ ಅವರೆಲ್ಲ ನೋಡ್ಕೊಂಬಂದರು. ಹಂಗಾಗಿ ಒಂದು ತೊಗೊಂಬರ್ರಿ ಸಿಸ್ಟರ್ ಅಂತ ಹೇಳಿದ್ರೆ, ನಾನು ಮಣ್ಣಿಂದು ಸೆರಾಮಿಕ್ದು ತರ್ತಾರಂತ ನಾ ಮಾಡಿದ್ರೆ ಅವರು ಕಂಚಿನ ತೊಗೊಂಬಂದಾರ ನೋಡ್ರಿ. ಈ ಥರ ಐತಿ. ಇದು ಏನಪ್ಪ ಅಂದರೆ ಪೀತಾಂಬ್ರ ಹಚ್ಚಿ ಎಲ್ಲ ಕ್ಲೀನ್ ಮಾಡಿ ಚಂದ ಆಕೈತಿ, ಚೆನ್ನಾಗೈತೆ ಕಂಚಿಂದು. ಮನ್ಯಾಗ ಒಂದು ಬುದ್ಧಂದು ಮೂರ್ತಿ ಇರಬೇಕು, ಹಾಗಾಗಿ ತರಿಸಿದೆ. ಅವ್ರಿಗೆ ತೊಗೊಂಬರ್ರಿ, ಇದು ಒಂದೇ ನಾನು ಕೇಳಿದ್ದು, ಬಾಯಿ ಬಿಟ್ಟು ಅವ್ರಿಗೆ ತೊಗೊಂಬರ್ರಿ ಅಂತ ಕೇಳಿದ್ದು ಇದು ಒಂದು. ಬಟ್ ಸೆರಾಮಿಕ್ ತೊಗೊಂಬಂದ್ರೆ ಅವ್ರು ಕಾಸ್ಟ್ಲಿದಾಗ ತೊಗೊಂಬಂದರು. ಇನ್ನು ಚಿಕ್ಕದಾತು ಅಂತಂದ್ರೆ ಇರಲಿ ಸಿಸ್ಟರ್, ಇಷ್ಟ ಇರಲಿ, ಚಿಕ್ಕವ ಚಂದ ಅಂತಂದು ಈ ಥರ ಐತಿ ಬುದ್ಧನ ಮೂರ್ತಿ. ಇಷ್ಟೆಲ್ಲ ತೊಗೊಂಬಂದಾರ ನೋಡ್ರಿ ಫ್ರೆಂಡ್ಸ್. ಮತ್ತು ಮಕ್ಳ ಕೈಯಾಗ 500-500 ರೂಪಾಯಿ ಕೊಟ್ಟರು. ನನಗೂ ಕೂಡ ಸ್ವಲ್ಪ ಕೊಟ್ಟರು. ಅವ್ರ ಫ್ರೆಂಡ್ ಕೊಟ್ಟು ಕಳ್ಸಿದ್ರಂತ ಒಂದು 5,000 ರೂಪಾಯಿ. ಅವ್ರ ಫ್ರೆಂಡು ಅವರು ಕೂಡ ನನ್ನ ವಿಡಿಯೋ ನೋಡ್ತಾರೆ, ಇವ್ರು ಶೇರ್ ಮಾಡ್ಯಾರ ಅವ್ರಿಗೆ. ಅವರು ಹೋಗಿ ನೀ ಅಲ್ಲಿಗೆ ಹೋದೆ ಅಂದ್ರೆ ಕೊಡೋ ಅವ್ರಿಗೆ ಅಂತಂದು ಕೊಟ್ಟು ಕಳಿಸಿದ್ರು. ಕೊಟ್ಟು ಹೋದ್ರು ಅವರು. ನಮ್ಗೆ ತುಂಬ ಖುಷಿ ಆಯ್ತು ನೋಡ್ರಿ. ಈ ಥರ ಹೆಲ್ಪ್ ಮಾಡ್ತಾರೆ. ನಾವೇನು ಅವ್ರಿಗೆ ಕೇಳಿಲ್ಲ, ಬಾಯಿ ಬಿಟ್ಟು ಕೇಳಿಲ್ಲ, ಏನಿಲ್ಲ. ನಂಗೆ ಬೇಕು ಅಂತಂದು ಕೇಳ್ದನ ತಂದು ಕೊಡ್ತಾರೆ. ಇಂಥ ಜನನೂ ಇದ್ದಾರೆ ಭೂಮಿ ಮೇಲೆ ಒಳ್ಳೆಯವರು ಅಂತಂದು. ಎಲ್ಲ ಒಂದೇ ಥರ ಅಳಿಯೋಕ್ಕಾಗಲ್ಲ ನೋಡ್ರಿ. ಎಲ್ಲರೂ ಕೆಟ್ಟವ್ರಂತ ಹೇಳೋಕ್ಕಾಗಲ್ಲ, ಎಲ್ಲರೂ ಒಳ್ಳೆಯವ್ರಂತ ಹೇಳೋಕ್ಕಾಗಲ್ಲ. ಒಳ್ಳೆಯವರು ಇದ್ದಾರೆ ಭೂಮಿ ಮೇಲೆ, ಕೆಟ್ಟವರು ಇದ್ದಾರೆ. ಜಗ್ತಾ ನೋಡ್ರಿ ಆಕಿ. ಏನು ಜಗಳ ಗಂಟಿ ಬಂದಾತು, ಒಂದು ಸ್ವಲ್ಪ ಆನ್ ಆಕೈತಿ, ಒಂದು ಸ್ವಲ್ಪ ಬಂದ್ ಆಕೈತಿ. ಅದು ಏನೈತೆ ಏನೋ ಇಷ್ಟೊತ್ತನ ಬಂದಾಗಿತ್ತು. ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಆಯಿತು. ಎಲ್ಲ ಟಿ ಶರ್ಟು ಅವೆಲ್ಲ ಹೆಂಗದವ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಮಕ್ಳಿಗೆ ಇಷ್ಟಕೊಂಡ ತೊಗೊಂಬಂದ್ರೆ ಇಬ್ರಿಗೆ ಬಟ್ಟೆದ್ದೇನು ಕೊರತೆ ಇಲ್ಲ ಈಗ ಸದ್ಯಕ್ಕೆ. ನಮಿತಾಗ ಇನ್ನೂ ಹಳೆಯದವು. ಆಕಿ ನೋಡಿದ್ರೆ ದಿನ ಒಂದೊಂದು ಹಾಕ್ಕೊಂಡು ಹರಿಯುವಂತ ನಾ ಅಂತೀನಿ, ಹಾಕ್ಕೊಳೋದ ಇಲ್ಲ. ಬರೀ ಹೊಳ ಮಳ ಯಾವ ಇರ್ತಾವೆ ನೋಡ್ರಿ ಅವನ್ನ ಹಾಕ್ಕೊಳೋದು. ಈಕೆ ಗುಡ್ ಗರ್ಲ್ ಅದಾಳ್ರಿ, ಇಲ್ಲದಾಳ್ರಿ. ನಾವೇ ಗುಡ್ ಗರ್ಲ್ ಅದ ನೋಡಿಲ್ಲ. ನಾವೇ ಹಾಯ್ ಮೇಡಮ್, ಹಾಯ್ ಹಾಯ್. ಓ ನೋಡ್ರಿ, ಕೈ ಸ್ಲಿಪ್ ಆಯ್ತು. ಇವತ್ತಿನ ವಿಡಿಯೋ ಇಷ್ಟ ಆಯ್ತಲ್ಲ ಫ್ರೆಂಡ್ಸ್ ನಿಮ್ಗೆ? ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಸಾಕು ನಂಗೆ, ಇನ್ನೇನು ಬೇರೆ ಬೇಡ. ನೀವೆಲ್ಲರೂ ನನ್ನ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಒಳ್ಳೆ ಒಳ್ಳೆ ಕಮೆಂಟ್ ಮಾಡಿರಿ. ತುಂಬ ನಂಗೆ ಖುಷಿ ಆಗುತ್ತೆ ಲೈಕ್ ಮಾಡಿದ್ರೆ, ಕಮೆಂಟ್ ಮಾಡಿದ್ರೆ. ನಿಮ್ಮ ಕಮೆಂಟ್ಗಳು ನನಗೆ ಇನ್ನೂ ಇನ್ಸ್ಪಿರೇಷನ್ ಮಾಡ್ತಾವೆ ವೀಡಿಯೋ ಮಾಡೋಕೆ. ಒಂದೊಂದು ದಿವಸ ಏನಾಗುತ್ತಂದ್ರೆ ವೀಡಿಯೋ ಮಾಡ್ಕೊಳಕ್ಕೆ ಬೇಸರ ಆಗ್ಬಿಡ್ತೈತಿ, ಹಂಗೆ ಆಗಿರ್ತೈತಿ. ಒಂದೊಂದು ಸಲ ಖಾಲಿ ಕುತ್ಕೊಂಡು ಏನು ಮಾಡೋದು, ಅದನ್ನು ಇದನ್ನು ಯೋಚನೆ ಮಾಡ್ಕೊಂಡು ಕುಂದ್ರೋದ್ಕಿಂತ ಇದ್ರೊಳಗೆ ಬ್ಯುಸಿಯಾಗಿದ್ವಿ ಅಂತಂದ್ರೆ ನಮ್ಗೆ ಯಾವುದೇ ಟೆನ್ಷನು ಬರೋಲ್ಲ, ಯಾವುದು ತಲೆಯಾಗ ಚಿಂತೆನೂ ಬರೋಂಗಿಲ್ಲ ನೋಡಿರಿ. ಹಾಗಾಗಿ ಮಾಡ್ತಾಯಿದ್ದೀನಿ. ಸಿಕ್ಕ ಸಿಕ್ಕ ಟೈಮ್ ಸಿಕ್ಕಾಗ ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thanks for watching. ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ಇಲ್ಲಿವರೆಗೂ ಯಾರು ನೋಡ್ರಿ ಮತ್ತಿನ್ನೂ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರಿ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. Bye friends.